ಆ ಬಿ ಜೆ ಪಿಯಲ್ಲಿ ಬಿ ಜೆ ಪಿಯಲ್ಲಿ ಜಗಳ ಇರೋದು ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಂತ.
ಅದಕ್ಕೆ I do
ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ?
ರಾಜ್ಯಾಧ್ಯಕ್ಷರು ಮತ್ತೆ ಈಗ ಅಲ್ಲಿ ಈಗೇನು ಅಲ್ಲಿ ಅಲ್ಲಿನ ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿದೆಯಾ?
ದಯವಿಟ್ಟು ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ರಾಯರೆಡ್ಡಿ ಅವರು ಪೂರ್ತಿ ಕೇಳಿಸ್ಕೊಳ್ರಿ, ಪೂರ್ತಿ ಕೇಳಿಸ್ಕೊಳ್ರಿ. ಬಿ ಜೆ ಪಿಯಲ್ಲಿ ಜಗಳ ಇರೋದು ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಂತ.
ನ್ಯಾಚುರಲಿ
ರಾಜ್ಯಾಧ್ಯಕ್ಷರು ಯಾರೇ ಆದರೂ ರಾಜ್ಯದ ಮೇಲೆ ಅದರ ಪರಿಣಾಮ ಇಲ್ಲ, ಅವರು ಪಕ್ಷಕ್ಕೆ ಸಂಬಂಧಪಟ್ಟಿದ್ದದು. ಆದರೆ ರಾ ಇಲ್ಲಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಇರೋದ್ರಿಂದ ಅದು ರಾಜ್ಯಕ್ಕೆ ಸಂಬಂಧಿಸಿದ್ದು.
ಅದು ಪೇ ಅದ ಪೇಪರ್ನಾಗ ಅಷ್ಟೇ, ನಾವು ಯಾರೂ ಹೊಡೆದಾಡಿಲ್ಲ, ಯಾರೂ ಇಲ್ಲ.
ಓಕೆ,
ನಮ್ಮ ಸಿದ್ದರಾಮಯ್ಯ ಆ್ಯಂಡ್ ಶಿವಕುಮಾರ್ ಎಲ್ಲ ಕ್ಯಾಬಿನೆಟ್ ಇಂಟ್ಯಾಕ್ಟ್ ಇದೆ. ಪೇಪರ್ನಲ್ಲಿ ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಅದು ಆಗಲ್ಲ, ಬಡದಾಟ ಇಲ್ಲ ನಮ್ಮಲ್ಲಿ. And Shivakumar is also one of the highly disciplined man, party man. ಹೀಗಾಗಿ ಏನೂ ಸಮಸ್ಯೆ ಇಲ್ಲ, ಏನೂ ಸಮಸ್ಯೆ ಇಲ್ಲ. Shivakumar is a hard worker, ಅವನಿಗೆ ನಾಲೆಜ್ ಇದೆ, ಏನು ಸಮಸ್ಯೆ ಇಲ್ಲ.
ಅನ್ಡೌಟೆಡ್ಲಿ ಅನ್ಡೌಟೆಡ್ಲಿ ಬಟ್ ಅವರು ನ್ಯಾಷನಲ್ ಕಾಂಗ್
ಅವೆಲ್ಲ ಸಣ್ಣ ಪುಟ್ಟ ಇರ್ತದೆ ನೋಡಿ. ಪೊಲಿಟಿಕಲ್ ಪಾರ್ಟಿಯಲ್ಲಿ ಅಧಿಕಾರಕ್ಕಾಗಿ ಇವೆಲ್ಲ ನಡೆದೇ ನಡೀತದೆ.
ಹ್ಞೂ
ಮೊದಲಿನ ಹಾಗೆ ಪ್ರಾಮಾಣಿಕತೆ, ಶಿಸ್ತು ಎಲ್ಲ ರಾಜಕೀಯ ಪಾರ್ಟಿಯಲ್ಲಿ ಕಮ್ಮಿ ಆಗಿದೆ, ಎಲ್ಲ ರಾಜಕೀಯ ಪಾರ್ಟಿಯಲ್ಲೂ ಕಮ್ಮಿ ಆಗಿದೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷ ಯಾವ ವಿಚಾರಕ್ಕಾಗಿ ಇವತ್ತು ರಾಜ್ಯದಲ್ಲಿ ಬಂತು, ಅಷ್ಟು ಶಿಸ್ತು ಅಷ್ಟು ಇದು ನನಗೆ ಕಾಣ್ತಾ ಇಲ್ಲ.
ತಿಳ್ಕೊಂಡಿಲ್ಲ, ಉಳಿದೆ ಉಳಿದಿಲ್ಲ ಉಳಿದಿಲ್ಲ.
ಈಶ್ವರಪ್ಪ ಹೆಂಗೆ ಹೊಡೆದಾಡಿದ್ರು ನೋಡಿದ್ರಿ. ಅದಕ್ಕೆ ಇಂಡಿವಿಜುವಲ್ ಹೆಸರು ಹೇಳ್ತಾ ಹೋದರೆ ಅದು ನನಗೆ ಸರಿ ಕಾಣಲಿಕ್ಕಿಲ್ಲ.
ಹೌದು,
ಅಲ್ಲಿಯೂ ಅಶಿಸ್ತಿದೆ, ಭಾಳ ಅಶಿಸ್ತಿದೆ. ಇರ್ಲಿಕ್ಕಿಂತ ಅಶಿಸ್ತು ಜಾಸ್ತಿ ಬಿ ಜೆ ಪಿಯಲ್ಲಿ.
ವಿಪರೀತ ವಿಪರೀತ. ಎಸ್,
ನಮಸ್ಕಾರ, ನಾನು ತಳವಾಳಿಂದ ಬಂದಿದ್ದೀನಿ ಸರ್, ವೀರೇಶ್ ಬುಸ್ನೂರ್ ಮಠ ಅಂತ. ಈಗ ನೀವು ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀರಾ, ನೀವು ನಲವತ್ತು ವರ್ಷದಿಂದ ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿದ್ದೀರಾ, ನಮ್ಮ ಕ್ಷೇತ್ರದ ಜನ ನಿಮ್ಗೆ ಸಾಕಷ್ಟು ಜನ ಓಟ್ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದ್ರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಯಲಬುರ್ಗ ತಾಲೂಕಿನ ಜನ ವಿದ್ಯೆ ಕಲೆಗೋಸ್ಕರ ನೀವು ಶಿಕ್ಷಣ ಸಂಸ್ಥೆಗಳನ್ನ ಎಲ್ಲ ಮಾಡಿದ್ದೀರಾ, ಆದರೆ ನಿರುದ್ಯೋಗ ನಿವಾರಣೆ ಮಾಡೋಕ್ಕೋಸ್ಕರ ಏನು ಮಾಡಿದ್ದೀರಾ? ಈಗ ನಮ್ಮ ಜನ ಸಾಕಷ್ಟು ನಮ್ಮ ಬೆಂಗಳೂರಲ್ಲಿ ಇವತ್ತು ನನಗೆ ನಮ್ಮೂರವರೇ ನಲವತ್ತರಿಂದ ನಲವತ್ತೈದು ಜನ ಹುಡುಗರು ಕಾಣ್ತಾರೆ. ನಮ್ಮೂರಲ್ಲಿರೋ ಜನಸಂಖ್ಯೆ ಆರುನೂರು, ಆರುನೂರಲ್ಲಿ ನಲವತ್ತು ಜನ ಯುವಕರು ಹೊರಗಡೆ ಇದ್ದಾರೆ ಸರ್.
ಯಾವ್ರು ನಿಮ್ಮದು?
ತಳವಾಳ ಸರ್, ರಾಯರೆಡ್ಡಿ ಸಾಹೇಬ್ರ ಊರು ಸರ್ ನಮ್ಮದು.
ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಕಲಬುರಗಿಗೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು.
ಹಾಂ ಸರ್,
ಬಜೆಟ್ನಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸಿದ್ದರಾಮಯ್ಯನವರು ಕೊಟ್ಟಿರೋ ಫಂಡ್ಸ್ ನೋಡಿ ಬೆಂಗಳೂರು ಕಡೆ ಜನ ಅಂತಾರೆ, ನಾವು ಅಲ್ಲಿ ಹುಟ್ಟಬೇಕಾಗಿತ್ತು ಅಂತಾರಂತೆ.
ಹಾಂ ಸರ್. ಸರ್ ಬರ್ರಿ ಸರ್, ನೀವು ನೀವು ಬಂದು ನೋಡ್ರಿ ಸರ್ ಒಂದ್ಸಲ ಒಂದ್ಸಲ.
ಅಲ್ಲ ಹೌದಾ? ಅಲ್ರಿ, ಡಿ ಕೆ ಶಿವಕುಮಾರ್ ಹಂಗೆ ಹೇಳಿದ್ರು, ನಾವು ನಮ್ಮ ಕಡೆ ಜನ ಅಂತಿದ್ದಾರೆ, ನಾವು ಅಲ್ಲೇ ಹುಟ್ಟಬೇಕಾಗಿತ್ತು ಅಂತ.
ಅಲ್ಲ ಡಿ ಕೆ ಶಿವಕುಮಾರ್ ಸರ್ ಅಲ್ಲ ಸರ್, ಈಗ ನಮ್ಮ ಸೈಡ್ ನಾವೇನು ಅಂತೀವಿ ಸರ್, ಈಗ ಮೈಸೂರು ಬೆಂಗಳೂರು ಸೈಡ್ ಹುಟ್ಟಿದ್ರೆ ಆರಾಮ್ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿ ಇಲ್ಲೇ ಕೆಲಸ ಮಾಡ್ಕೊಂಡಿರ್ಬೋದಾಗಿತ್ತಲ್ಲ ನಾವು. ಈಗ ನಮ್ಮ ಜನ ಯಾಕೆ ಇಲ್ಲಿ ಬೆಂಗಳೂರು ಮೈಸೂರು ಅಂತ ಬರೋ ಪರಿಸ್ಥಿತಿ ಬರ್ತಾ ಇತ್ತು? ಈಗ ಏಕಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವ್ರಿಗೆ ನಾವು ನಾಲ್ಕುನೂರು ಎಕರೆ ಹೊಲ ಕೊಟ್ಟಿದ್ದಾರೆ. ಈಗ ಅದು ನಮ್ಮೂರಲ್ಲೇ ತಳಕಲ್ ತಳಬಾಳ ಬಾನಾಪುರದಲ್ಲಿ ಈಗ ನಾಲ್ಕುನೂರು ಎಕರೆ ಹೊಲ ಕೊಟ್ಟು ನಾಲ್ಕುನೂರು ಎಕರೆ ರೈತರು ನಿರುದ್ಯೋಗಿಗಳಾದ್ರು ಅವರು.
ಹ್ಞೂ ಹ್ಞೂ
ಆಮೇಲೆ ಸರ್ಕಾರದಿಂದ ಐವತ್ತೇಳು ಎಕರೆ ಲ್ಯಾಂಡ್ ಅಕ್ವಿಸಿಷನ್ಗೆ ಅಧಿಸೂಚನೆ ಹೊರಡಿಸಿದ್ರು. ಈ ನಮ್ಮ ರಾಯರೆಡ್ಡಿ ಸಾಹೇಬರು ಸರ್ಕಾರ ಬಂದ ಮೇಲೆ ಈಗ ಅಧಿಸೂಚನೆ ಹೊರಡಿಸಿದ ಮೇಲೆ ಅವರೆಲ್ಲ ನಿರುದ್ಯೋಗಿಗಳಾದ್ರು.
ಎಸ್.
ಅಲ್ಲಿ ಒಂದು ಸಾವಿರ ಕೂಡ ಉದ್ಯೋಗ ಸೃಷ್ಟಿಯಾಗಿಲ್ಲ. ಆ ಕಂಪ್ನಿಯವ್ರಿಗೆ ಏನು ಬೇಕು ಸರ್ಕಾರ ಎಲ್ಲ ಮಾಡಿಕೊಡ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.